ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ರಮೋಷನ್ ವೀಡಿಯೋಗೆ ನಂಬರ್ ಹಾಕಿದ್ದೆ ಲಾಸ್ಟ್ ಸ್ಕ್ರೀನ್ ಮೇಲೆ, ಇವಾಗಲೂ ನಂಬರ್ ಹೋಗ್ತಿರುತ್ತೆ. ಬೇಕಾದರೆ ಒಂದು ವಾಟ್ಸಪ್ ಮಾಡ್ಬೋದು ಪ್ರಮೋಷನ್ ಮಾಡಿಸ್ಕೊಳ್ಬೇಕು ಅಂತ ಅಂದರೆ. ನಾನು ಇವತ್ತು ಚಾನಲ್ ಪ್ರಮೋಷನ್ ಮಾಡ್ತಾ ಇರೋದು umayashu ಅಂತ. ತುಂಬ ಚೆನ್ನಾಗಿದೆ ಇವ್ರ ಚಾನಲ್ಲು ನೋಡಿ. ಏಳ್ನೂರ ಮೂವತ್ತೆರಡು ಸಬ್ಸ್ಕ್ರೈಬರ್ ಇದ್ದಾರೆ, ನೂರೈವತ್ತು ವೀಡಿಯೋ ಹಾಕಿದ್ದಾರೆ. ಏನೇನಿದೆ ಅಂತ ತೋರಿಸ್ತೀನಿ. ಮತ್ತು ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾಲ್ಕು ಸಾವಿರ ವಾಚ್ ಅವರ್ ಮಾಡ್ಕೊಳ್ಳೋದು ಹೇಗೆ, ಸಾವಿರ ಸಬ್ಸ್ಕ್ರೈಬರ್ ಹೇಗೆ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ಹೇಳಿದ್ದೆ. ತುಂಬ ಜನಕ್ಕೆ ವಾಚ್ ಅವರ್ ಅಂದರೆ ಏನು ಅಂತ ಗೊತ್ತಿಲ್ಲ. ಚಾನಲ್ ಓಪನ್ ಮಾಡಿಬಿಟ್ಟಿದ್ದಾರೆ, ವಾಚ್ ಅವರ್ ಅಂದರೆ ಏನು ಅಂತ ಗೊತ್ತಿಲ್ಲ. ನಾಲ್ಕು ಸಾವಿರ ವ್ಯೂಸ್ ಬಂದಿದೆ, ನಮಗೆ ಸಾವಿರ ಸಬ್ಸ್ಕ್ರೈಬರ್ ಕೊಡಿ ಅಂತ ಬಂದು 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 ವಾಟ್ಸಪ್ಪಲ್ಲಿ ಬರೀತಾ ಇದ್ದಾರೆ. ವ್ಯೂಸು ನಾಲ್ಕು ಸಾವಿರ ವ್ಯೂಸ್ ಬಂದರೆ ವಾಚ್ ಅವರ್ ಅಂತ ನಾನು ಹೇಳಿದ್ದೀನಿ. ನಾಲ್ಕು ಸಾವಿರ ವಾಚ್ ಅವರ್ಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವಾಚ್ ಅವರ್ ಅಂದರೆ ಏನು ಅಂತ. ನಿಮ್ಮದೆಲ್ಲ ವೀಡಿಯೋಗೂ ಸೇರಿಸಿ ನಾಲ್ಕು ಸಾವಿರ ವಾಚ್ ಅವರ್ ಬರಬೇಕು, ಸಾವಿರ ಸಬ್ಸ್ಕ್ರೈಬರ್ ಬರಬೇಕು. ದಯವಿಟ್ಟು ನಿಮ್ಮ ಸಮಯನೂ ಹಾಳು ಮಾಡ್ಕೊಬೇಡಿ, ನನ್ನ ಸಮಯನೂ ಹಾಳು ಮಾಡಬೇಡಿ. ವಾಟ್ಸಪ್ಪಲ್ಲಿ ದಿನಕ್ಕೊಂದು ಹತ್ತು ಹದಿನೈದು ಮೆಸೇಜ್ ಇರುತ್ತೆ, ನಮ್ಮದು ನಾಲ್ಕು ಸಾವಿರ ವ್ಯೂಸ್ ಬಂದಿದೆ, ವ್ಯೂಸ್ ನಾಲ್ಕು ಸಾವಿರ ಬರಲ್ಲ, ನಾಲ್ಕು ಸಾವಿರ ವಾಚ್ ಅವರ್ ಬರಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನನಗೂ ವೀಡಿಯೋ ಎಡಿಟ್ ಮಾಡೋದಿರುತ್ತೆ, ವೀಡಿಯೋ ವೀಡಿಯೋ ಮಾಡೋದಿರುತ್ತೆ, ಎಲ್ಲ ನಾನು ಒಬ್ಬಳೇ ಮಾಡ್ಕೊಳ್ಳೋದು. ನಿಮಗೆಲ್ಲ ಬರೇ ಇದಕ್ಕೆ ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ನನ್ನ ಸಮಯ, ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಸಮಯನೂ ಹಾಳು ಮಾಡಬೇಡಿ, ನನ್ನ ಸಮಯನೂ ಹಾಳು ಮಾಡಬೇಡಿ. ಬರೇ ಪ್ರಮೋಷನ್ ತೊಗೊಳಂಗಿದ್ರೆ ಮಾತ್ರ ಬಂದು ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸುಮ್ಮ ಸುಮ್ಮನೆ ಆದರೆ ದಯವಿಟ್ಟು ವಾಟ್ಸಪ್ ಮಾಡಬೇಡಿ, ನಾನು ಯಾವುದಕ್ಕೂ ಇನ್ಮೇಲೆ ಉತ್ತರ ಕೊಡಲ್ಲ. ದಯವಿಟ್ಟು ಬೇಜಾರು ಮಾಡಬೇಡಿ, ತುಂಬ ಬೇಜಾರಾಗುತ್ತೆ. ಅವ್ರ ಚಾನಲ್ ಗ್ರೋ ಆಗ್ತಿಲ್ಲ, ಅದು ಅದಕ್ಕೂ ಬೇಜಾರಾಗುತ್ತೆ. ನನ್ನ ನನ್ನ ಕೈಯಲ್ಲಿ ಏನಿದೆ, ನಾನು ಗ್ರೋ ಮಾಡೋಕೆ ನನ್ನ ಕೈಲಿ ಇದೆಯಾ ಹೇಳಿ? ಇವಾಗ ಚಾನಲ್ ಪ್ರಮೋಷನ್ ತೊಗೊಂಡ್ರೆ ನಾನು ಏನಾದರೂ ನಿಮಗೆ ಬೇರೆ ರೀತಿಲಿ ಹೆಲ್ಪ್ ಮಾಡ್ಬೋದು. ಯಾವ ರೀತಿ ಅಂತ ನಾನು ಪ್ರಮೋಷನ್ ತೊಗೊಂಡ್ಮೇಲೆ ಹೇಳ್ತೀನಿ ಯಾವ ರೀತಿ ಹೆಲ್ಪ್ ಮಾಡ್ತೀನಿ ಅಂತ. ಅದನ್ನು ಬಿಟ್ಬಿಟ್ಟು ನೀವು ಇವಾಗ ಬಂದು ನನ್ನ ಚಾನಲ್ ಬರೀ ನಾಲ್ಕು ಸಾವಿರ ವ್ಯೂಸ್ ಇರೋದಕ್ಕೆ ನಾನು ಸಾವಿರ ಸಬ್ಸ್ಕ್ರೈಬರ್ ಹೆಂಗೆ ಕೊಡಲಿ ನಾನು? ಯೋಚನೆ ಮಾಡಿ, ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಯಾರು ಈ ಥರ ಮಾಡಬೇಡ. ಆಮೇಲೆ ಉತ್ತರ ಕೊಡಲಿಲ್ಲ ಉತ್ತರ ಕೊಡಲಿಲ್ಲ ನಮಗೆ ಅಂತ ಹೇಳ್ಬಿಡಿ. ನಾನು ಇದಕ್ಕೆಲ್ಲ ಇದಕ್ಕೇನು ಉತ್ತರ ಕೊಡಲಿ ನಾನು? ಇವಾಗ ನೋಡಿ, ನಾನು ಹೇಳ್ತೀನಿ, ತಿರ್ಗಾ ತಿರ್ಗಾ ಅದೇ ಹೇಳ್ತೀನಿ. ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು. ಯೂಟ್ಯೂಬ್ಗೆ ಹೋಗಿ, ಯೂಟ್ಯೂಬು ಸ್ಟುಡಿಯೋ ಸ್ಟುಡಿಯೋದಲ್ಲಿ ಅರ್ನ್ ಅಂತಿರುತ್ತೆ, ಲಾಸ್ಟಲ್ಲಿ ರೈಟ್ ಸೈಡಲ್ಲಿ ಲಾಸ್ಟು ಎಸ್ ಸಿಂಬಲ್ ಇರುತ್ತೆ. ಅಲ್ಲೋಗಿ ಆನ್ ಮಾಡಿದ್ರೆ ಬ್ಲೂ ಮಾರ್ಕ್ ಇರೋದು, ಬ್ಲೂ ಲೈನ್ ಇರೋದು ಫುಲ್ಲು ಬಂದು ನಿಂತ್ಕೊಂಡ್ರೆ ನಿಮ್ಮ ಚಾನಲಲ್ಲೆಲ್ಲ ಆಗಿದೆ ಅಂತ ಅರ್ಥ ಮಾಡ್ಕೊಂಬಿಡಿ. ವಾಚ್ ಅವರ್ ನೋಡೋಕೆ ಬರ್ತಾ ಇಲ್ಲ, ಅದು ನೋಡೋಕೆ ಬರ್ತಾ ಇಲ್ಲ ಅನ್ನೋರು ಬೇಡವೇ ಬೇಡ. ಅರ್ನ್ ಟ್ಯಾಬ್ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ, ಅರ್ನ್ ಟ್ಯಾಬ್ಗೆ ಹೋಗಿ ಫುಲ್ಲು ಲೈನು ನಿಮ್ಮದು ಬ್ಲೂ ಮಾರ್ಕ್ ಬರಬೇಕು. ಸಬ್ಸ್ಕ್ರೈಬರ್ದು ಎಲ್ಲ ಲೈನು ಬ್ಲೂ ಮಾರ್ಕಲ್ಲಿದ್ದರೆ ನಿಮ್ಮ ಚಾನಲಲ್ಲಿ ಎಲ್ಲ ಆಗಿದೆ ಅಂತ ಇನ್ಮೇಲೆ ಅದಾದರೂ ನೋಡ್ಕೊಂಡು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಯಾರೂ ಈ ಥರ ಮಾಡಬೇಡಿ. ಈಗ umayashu ಚಾನಲಲ್ಲಿ ಏನೇನು ಹಾಕಿದ್ದಾರೆ, ಏನು ವೀಡಿಯೋ ಇದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ. ಅವರು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಪುಟ್ಟ ಮಕ್ಕಳದ್ದು, ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿಗೆ ಅನಾಥಾಶ್ರಮ ಒಳ್ಳೊಳ್ಳೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲೇ ಓದಿಸ್ತಾ ಇದ್ದಾರೆ. ಸ್ವತಃ ದುಡ್ಡಿಂದ, ಯಾವುದೇ ಇದಾಗಲಿ ಗೋರ್ಮೆಂಟಿಂದ ಯಾವುದೂ ಏನೂ ಬರ್ತಾ ಇಲ್ಲ ಅವ್ರಿಗೆ. ಅವ್ರ ಕತೆ ಕೇಳಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಯಾಕಂದರೆ ಈಗಿನ ಕಾಲದಲ್ಲೂ ನಮ್ಮದು ನಮಗೆ ಇರಲಿ, ನನ್ನ ಮಕ್ಳಿಗಿರಲಿ, ನನ್ನ ಮೊಮ್ಮಕ್ಳಿಗಿರಲಿ ಅಂತ ಸ್ವಾರ್ಥ ತುಂಬಿದ್ದ ಜಗತ್ತಲ್ಲಿ ಇವರು ಆ ಥರ ನಡೆಸ್ತಾ ಇದ್ದಾರೆ ಅಂದರೆ ಕೇಳ್ಬಿಟ್ಟು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಬನ್ನಿ ಇವಾಗ ಇವ್ರ ಚಾನಲಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ.
ಏಳ್ನೂರ ಎಂಬತ್ತಾರು ಸಬ್ಸ್ಕ್ರೈಬರ್ ಇದ್ದಾರೆ, ನೂರ ಐವತ್ತೆರಡು ವೀಡಿಯೋ ಹಾಕಿದ್ದಾರೆ ನೋಡಿ. ನನ್ನ ನೆಮ್ಮದಿ ಇದರಲ್ಲೇ ಅಂತ ಹಾಕಿದ್ದಾರೆ. ಯಾವುದರಲ್ಲಿ ನೋಡೋಣ. ಅವರು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಅನಾಥಾಶ್ರಮ ನಡೆಸ್ತಾ ಇರೋದು ನೋಡಿ. ಒಂದು ಯಾರದೇ ವೀಡಿಯೋ ನೋಡಿದ್ರು ಫಸ್ಟು ಲೈಕ್ ಕೊಡೋಣ, ಲೈಕ್ ಕೊಟ್ಟು ವೀಡಿಯೋ ನೋಡೋಣ. ಮಕ್ಕಳಿಗೆಲ್ಲ ಯೂನಿಫಾರ್ಮು ಹಂಚ್ತಾ ಇದ್ದಾರೆ, ಮ್ಯೂಸಿಕ್ ಹಾಕಿದ್ದಾರೆ, ವಾಯ್ಸ್ ಏನೂ ಇಲ್ಲ. ತುಂಬ ಖುಷಿ ಆಯಿತು ನನಗೆ. ಗ್ರೇಟ್ ಅಲ್ವಾ ಅವರು. ಆಮೇಲೆ ನೋಡಿ ಮಿಕ್ಸ್ಚರ್ ಮಾಡಿದ್ದಾರೆ, ಇದ್ಕಿದ್ದು ಬೆಳೆದು. ಅವರು ಎಲ್ಲದಕ್ಕೂ ತಮ್ನೇಲ್ ಹಾಕಿಲ್ಲ, ಹೇಳ್ಬೇಕು ಅವ್ರಿಗೆ ತಮ್ನೇಲ್ ಮಾಡಿ ಅಂತ ಹೇಳಬೇಕು. ಆಮೇಲೆ ಶಾರ್ಟ್ಸು ನೋಡಿ ಚೆನ್ನಾಗಿದೆ, ಶಾರ್ಟ್ಸು ಶಾರ್ಟ್ಸ್ ಎಲ್ಲ ಚೆನ್ನಾಗಿ ಓಡ್ತಾ ಇದೆ ನೋಡಿ ಅವ್ರದ್ದು. ಲೈವು ಲೈವು ಮಾಡಿದ್ದಾರೆ, ಕಮ್ಯುನಿಟಿ ಪೋಸ್ಟು ಹಾಕಿದ್ದಾರೆ ನೋಡಿ. ದೇವ್ರ ಪೂಜೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಿಜಯದಶಮಿ ಪೂಜೆದು ಮಾಡಿರೋದು ಹಾಕಿದ್ದಾರೆ ನೋಡಿ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಮ್ಮ ಚಾಮುಂಡೇಶ್ವರಿ. ಅವ್ರದ್ದು ಅನಾಥಾಶ್ರಮ ಮಕ್ಕಳಿದ್ದು ನೋಡಿ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. umayashu ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಮಾಡ್ತೀರಾ ಅಂತ ನಂಬಿಕೆ ಇದೆ. ಇಷ್ಟೊತ್ತು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.